ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಚಿವ ರಹೀಂ ಖಾನ್. ಬೀದರ್ ವಿವಿಧ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪೌರಾಡಳಿತ ಮತ್ತು ಹಜ್ ಸಚಿವ ರಹೀಂ ಖಾನ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅವರು ಬೀದರ್ ತಾಲೂಕಿನ ಜಾಂಪಾಡ್, ಚಿಲ್ಲರ್ಗಿ, ಇಸ್ಲಾಂಪುರ್, ಯರ್ನಳ್ಳಿ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನ ಪರಿಶೀಲಿಸಿದರು. ನಂತರ ಮಾತನಾಡಿದ ಇವರು, ಭಾರೀ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ಬೆಳೆಯಲಾದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿವೆ ಮತ್ತು ವಿವಿಧ ಸ್ಥಳಗಳಲ್ಲಿ ಮನೆಗಳು, ರಸ್ತೆ, ಸೇತುವೆ ಕುಸಿದಿವೆ ಹಾಗೂ ರಸ್ತೆ ಸಂಪರ್ಕ ಕಡಿತಗೊಂಡಿವೆ. ಹೀಗಾಗಿ ಪರ್ಯಾಯ ರಸ್ತೆ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಅಧಿಕಾರಿಗಳಿಗೆ ತುರ್ತು ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಲಾಗಿದ್ದು, ಸಂಕಷ್ಟದಲ್ಲಿರುವ ರೈತರಿಗೆ ಸರ್ಕಾರದಿಂದ ಹೆಚ್ಚುವರಿ ಎಂಟು ಸಾವಿರದ ಐದುನೂರು ಪ್ರತಿ ಹೆಕ್ಟೇರ್ಗೆ ಪರಿಹಾರ ಸೇರಿಸಿದಂತೆ ಒಟ್ಟು ಹದಿನೇಳು ಸಾವಿರ ಕೃಷಿ ಜಮೀನಿಗೆ, ಇಪ್ಪತ್ತೈದು ಸಾವಿರ ನೀರಾವರಿ ಜಮೀನಿಗೆ ಹಾಗೂ ಮೂವತ್ತೊಂದು ಸಾವಿರ ಬಹುವಾರ್ಷಿಕ ಬೆಳೆಗಳಿಗೆ ಪರಿಹಾರ ಒದಗಿಸಲಾಗುವುದು ಎಂದು ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದಾರೆ ಎಂದರು. ಸಾರ್ವಜನಿಕರು ನದಿ, ಕೆರೆಗಳಿಂದ ದೂರ ಇರಬೇಕು ಮತ್ತು ಯಾವುದೇ ಅಪಾಯವಾಗದಂತೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸಚಿವರು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಮಹಮ್ಮದ್ ಗೌಸ್, ಬೀದರ್ ಸಹಾಯಕ ಆಯುಕ್ತ ಮಹಮ್ಮದ್ ಶಕೀಲ್, ಬೀದರ್ ಕೃಷಿ ಇಲಾಖೆ ಜಂಟಿ ನಿರ್ದೇಶಕಿ ದೇವಿಕಾ, ತಾಲೂಕು ಪಂಚಾಯತ್ ಇಒ ಮಾಣಿಕ್ರಾವ್ ಪಾಟೀಲ್ ಸೇರಿದಂತೆ ತೋಟಗಾರಿಕೆ, ಕಂದಾಯ ಇಲಾಖೆ ಮತ್ತು ಇತರೆ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನನ್ನ ಜೊತೆಗೆ ಅಗ್ರಿಕಲ್ಚರ್ ಆಫೀಸರ್ ಇದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ ಮತ್ತೆಲ್ಲ ಡಿಪಾರ್ಟ್ಮೆಂಟ್ ರೆಸ್ಪಾನ್ಸಿಬಲ್ ಆಫೀಸರ್ಸ್ ಇದ್ದಾರೆ. ಅದಕ್ಕಿಂತ ಜಾಸ್ತಿ ನಾನು ನಿನ್ನೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ರೆವಿನ್ಯೂ ಮಿನಿಸ್ಟರು, ಆ ಥರ ಎಲ್ಲ ಮಿನಿಸ್ಟರ್ನ ನಿನ್ನೆ ನಾವು ಎಲ್ಲ ಸರ್ವೆ ಮಾಡಿದ್ವಿ ಹೆಲಿಕಾಪ್ಟರ್ಲಿಂದ. ನಿನ್ನೆ ಒಂದು ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದೆವು, ನಾಲ್ಕೂವರೆ ತನಕ ಎಲ್ಲ ಫುಲ್ ಜಾಪಾಳ್, ಚಿಲ್ಲರ್ಗಿ, ಆ, ಸಿರಿಮಂಡಲ್, ಆ ಥರ ಎಲ್ಲ ರೆಡಿ. ಯಾವ್ಯಾವ ವಿಲೇಜಸ್ ಇದೆ, ಚಿಮ್ಕೋಳ್, ಜನವಾಡ, ಅಲ್ಲಿ ಮುಂದೆ ಎರ್ನಲ್ಲಿ, ಇಸ್ಲಾಂಪುರ್, ಆ ಥರ ಎಲ್ಲ ಫುಲ್ ನದಿಗೆ ಎಷ್ಟು ಬಿ- ಊರಿದೆ ಎಲ್ಲ ಅವರು ಖುದ್ದು ಸಿ ಎಂ ನೋಡಿದ್ದಾರೆ. ಸಿ ಎಂ ನೋಡಿ ಸಿ ಎಮ್ಗೆ ಶಾಕ್ ಹಾಕಿ ರಾತ್ರಿ ಅಲ್ಲಿ ಅಪ್ ಟು ಎಂಟು ಗಂಟೆ ತನಕ ಗುಲ್ಬರ್ಗನಲ್ಲಿ ಮೀಟಿಂಗ್ ಆಗಿದೆ. ಅಲ್ಲಿ ಎಲ್ಲ ಮಿನಿಸ್ಟರ್ ಇದ್ದರು. Bidar district, Gulbarga district, Yadgir district, ಆ ಥರ ರಾಯಚೂರು, ಬಿಜಾಪುರ ತನ. ಅವ್ರು ನಿನ್ನೆ ಒಂದು ಫಾರ್ಮೆಟ್ ನಮಗೆ ಮೋಸ್ಟ್ಲಿ ಪೇಪರ್ನಲ್ಲಿ ಅದರ್ವೈಸ್ ವಾಟ್ಸಪ್ನಲ್ಲಿ ಬಂದಿರ್ಬೋದು. ಎಂಟು ಡಬಲ್ ಮಾಡಿದ್ದಾರೆ ಲಾಸ್ಟ್. ಈಗ ಇದು ಲಾಸ್ ಆದರೂ ಎಷ್ಟು ಕೊಡ್ಬೇಕಂತ ಆಲ್ರೆಡಿ ಫಿಕ್ಸ್ ಇದೆ. ಎನ್ ಡಿ ಆರ್ ಎಫ್ ಒಂದು ಫಿಕ್ಸ್ ಇದೆ ಸ್ಕೀಮ್.
ಎಂಟೂವರೆ ಸಾವಿರ ಒಂದಿದೆ, ಮತ್ತು ಹದಿನೇಳು ಸಾವಿರ ಒಂದಿದೆ, ಆ, ಇಪ್ಪತ್ತೆರಡು ಒಂದು ಸಾವಿರ ಇದೆ. ಇದುಗೆ ಮತ್ತೆ ಹೆಚ್ಚು ಮಾಡ್ಬೇಕಂತ ನಮ್ದು ಒತ್ತಡ ಇತ್ತು ಸಿ ಎಮ್ಗೆ. ಇಲ್ಲ ಇಲ್ಲ, ಇದು ಫಿಕ್ಸ್ ಇದೆ ರೇಟ್, ಆದರೂ ಲಾಸ್ ತುಂಬಾ ಆಗಿದೆ ಅಂದರು. ಇದ್ರಿಗೆ ಏನ್ ಫಿಕ್ಸ್ ರೇಟ್ ಇದೆ ಅದ್ರ ಮೇಲೆ ಎಂಟೂವರೆ ಸಾವಿರ ಇನ್ನ ಹೆಚ್ಚು ಕೊಡ್ಬೇಕಂತ ನಿನ್ನೆ ಆರ್ಡರ್ ಡಿಸೈಡ್ ಆಗಿದೆ. ಈಗ ಸರ್ವೇದು ಮೇನ್ ಅನ್ಸರ್ sir, ತಲಾಟಿ, P D O, assistant commissioner ಯಾರಿದ್ದಾರೆ, ತಹಸೀಲ್ದಾರ್ ಯಾರಿದ್ದಾರೆ, ಇ ಒ, ನೀವು ಸ್ವಲ್ಪ ಮಂದಿದು ಮಾಡುವ ಹಾಕಿದ್ದಾರೆ ಮತ್ತು ಸ್ವಲ್ಪ ಮಂದಿದು ಹಾಕಿಲ್ಲ ಅಂದ್ರೂ ಸಮಸ್ಯೆ ಆಗ್ಬಿಡ್ತದೆ ಆಮೇಲೆ.
Yes
ಇದು ಅಮೌಂಟ್ ಆಲ್ರೆಡಿ ಡಿಸೈಡ್ ಆಗಿದೆ, ಅಮೌಂಟ್ ಕೊಡೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕಂದ್ರೆ ಸಿ ಎಂ ಸ್ವಂತ ಅವರು ಇಲ್ಲ, ಅವರು ನಾಲ್ಕು ತಾಸು ನೋಡಿದ್ದಾರೆ. ಫಸ್ಟ್ ಏನ್ ಮಾಡಿದ್ದಾರೆ, ಬಿಜಾಪುರ ಸೈಡ್ ಹೋಗಿದ್ದಾರೆ. ಎಂ ಬಿ ಪಾಟೀಲ್ ಅವರಿಗೆ ಅವರು ಎಲ್ಲರೂ ಕಲ್ತಿ ಆ ಸೈಡ್ ಹೋಗಿ, ಆ ಸೈಡ್ ಬಂದ್ರ ಮೇಲೆ ಮತ್ತೆ ಸ್ಟಾಪ್ ಗುಲ್ಬರ್ಗ ಮಾಡಿ ಮತ್ತೆ ನಮ್ಮ ಎಲ್ಲರಿಗೆ ತಗೊಂಡು ನಾನು, ಈಶ್ವರ್ ಖಂಡ್ರೆ, ರೇಣು ಮಿಶ್ರಾ ಎಲ್ಲರೂ ಮತ್ತೆ ಬಂದು ಇಲ್ಲಿ ಎರಡು ತಾಸು ಸರ್ವೆ ಆಗಿದೆ. ಆಮೇಲೆ ಡಿಸೈಡ್ ಆಗಿದೆ ರೈತರದ್ದು ಏನು ಪಾಪ ಏನೇನು ಲಾಸ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕಂತ. ಹಂಡ್ರೆಡ್ ಪರ್ಸೆಂಟ್ ರೈತರಿಗೆ ನಾವು ರೆಡಿ ಇದ್ದೇವೆ. ಬಟ್ ಸರ್ವೆನಲ್ಲಿ ಗಡಬಡ ಆಗ್ಬಾರ್ದು. ये बार कोई भी छूटना नहीं सर्वे में.
will take.
हाँ, छूटे तो फिर बाद में मेरे को मैं सीरियस एक्शन लेने वाला. तो कल चीफ मिनिस्टर आए थे, ऑलरेडी जितना भी लॉस हुआ, क्योंकि हम हेलीकॉप्टर से पूरा देखे, तुम जो बताना चाह रहे ना पूरा देखे और पूरा हम बोल दिए कि भाई पूरा सर्वे करके अभी नाइन्टी कितना ninety percent ಅವರು ಬರ್ದ್ಬಿಟ್ಟಿದ್ದಾರೆ, ನೈಂಟಿ ಪರ್ಸೆಂಟ್ ಹೊಲ ಹೋಗ್ಬಿಟ್ಟಿದೆ ಅಂತ.
Ninety percent survey.
ಆದರೂ ಇನ್ನೂ ಒಂದ್ಸಲ ನೋಡಿ.
ಇನ್ನೂರ ಎಂಬತ್ತು ಹೆಕ್ಟರ್ನಲ್ಲಿ sir, two fifty three hectares already ನಾವು ಕ್ರಾಪ್ ಲಾಸ್ ತಗೊಂಡ್ಬಿಟ್ಟಿದ್ದೀವಿ.
तीन दिन के पानी में जो हो गया वो
ಹಾಂ, more than eighty eighty eight percent ತಗೊಂಡಿದ್ದೀವಿ.
वो कर डालो पूरा.
ಎಸ್.
आप दूसरा थोड़ा बहुत ये बोलते मत छोड़ो, उसका भी डाल दो पूरा. हाँ, ರೈತರಿಗೆ ಈಗ ತಮ್ದು ಏನ್ ಲಾಸ್ ಆಗಿದೆ ಅದು ಎಷ್ಟು ಹೇಳಿದ್ರು ಪಾಪ
ಏಟೈತೋಟ್ ಮಾಡಿ ಸರ್.
ಹಾಂ, ಎಲ್ಲನೂ ಇದು ಕಡ್ಡಿನೂ ಮುಳುಗಿದ್ದು ಹೊಂಟೋಯ್ತು.
ಇದು ಮೋಸ್ಟ್ಲಿ ಒಂದು ಐವತ್ತು ವರ್ಷ ಆಗಿರ್ಬೋದು ಈ ತರ ಆಗಿ.
हाँ, ಐವತ್ತು ವರ್ಷ, ಐವತ್ತು ವರ್ಷ.
ಹಾಂ, ಐವತ್ತು ವರ್ಷ.
मैं देखे फर्स्ट पचास साल के बाद अतम्याल ऐसा हो गया था, हम देखे.
ರೆಡ್ಡಿ ಸಾಬ್, ಹಾ.
अब सेकेंड ಇದು ನೋಡಿದು ನಾ
ಸರ್ ಅವ್ರೇಕ್
ಹಾಂ, ಸೆಕೆಂಡ್.
और जो है तुम्हारे बचपन में
ಏಮಿ
ಚೆನ್ನಾಗಿ ಪೀರ್ನ ಬರ್ತಾ ಜರ ಬೀಜ ಬಿ ಸರ್ ಹೆಚ್ಚಿಗೆ
ಚೆನ್ನಾಗಿ
ಸರ್, ನಾವು ಹೆಚ್ಚು ಮಾಡಿದ್ದೇವೆ ಸರ್.
ಜಾಸ್ತಿ ಸರ್, ಹೆಚ್ಚಿಗೆ ತರ್ಲಾಕ ಹೇಳ್ರಿ, ಯಾಕಂದ್ರೆ ಶಾರ್ಟೇಜ್ ಆಗ್ಬಾರ್ದು.
ನಾವು ಮಾಡಿ ಮಾಡಿ ಮಾಡಿದ್ದೇವೆ. ಇಲ್ಲ ಇಲ್ಲ, ಮಾಡಿದ್ದೇವೆ ಸರ್, ಹೆಚ್ಚು ಮಾಡಿದ್ದೇವೆ ಸರ್, ಡಬಲ್ ಮಾಡಿದ್ದೇವೆ ಸರ್.
ಇಲ್ಲ, ಯಾಕಂದ್ರೆ ಈ ಮಂದಿ ಬಲ್ಲಿ ಏನು ಬಿಲ್ಲ ಈಗ.
ಇಲ್ಲ, ನಾವು
ಈಗ ಇದ್ದಿಂದು ಇದು ಭಾಗ ಐತಲ್ಲತ್ತೀರಿ, ಬೈಲ್ದವ್ರ ಬಲ್ಲಿ ಬಿ ಏನಿಲ್ಲ, ಅವ್ರದ್ದು ಬಿ ಮುಳೀತು, ಇವ್ರದ್ದು ಬಿ.
ಈ ಎಲ್ಲ ಟೋಟಲ್ ಕಡ್ಡಿ ಬಿತ್ಬೇಕು ಸರ್.
ಸರ್, ಈಗ ಕ್ರಾಪ್ ಲಾಸ್ ಇದ್ದಿದ್ದು
ಈಗ ಕಡ್ಡಿ ಬಿತ್ತಬೇಕನ್ನೋ
ಹಾ, ಕಡ್ಡಿ
ಅದನ್ನು ಕನ್ಸಿಡರ್ ಮಾಡಿದ್ದೇವೆ.
ಬೀಜಕ್ಕೆ ರೊಕ್ಕ ಇಲ್ಲ ಯಾರ ಬಲ್ಲಿ ಏನಿಲ್ಲ.
ಮುಂಚಿತ ಕನ್ಸಿಡರ್ ಡಬಲ್ ಮಾಡ್ಕೊಂಡಿದ್ದೇವೆ ಸರ್.
ಡಬಲ್ ಲೆಟರ್ अभी डाल दो तुम पूरा ಡಿಸ್ಟ್ರಿಕ್ಟ್ ಲೆವೆಲ್.
ಕರ್ದೀವಿ ಸರ್.
ಇನ್ನ ಈ ಒಂದ್ ತಿಂಗಳು ತನಕ ಲೇಟ್ ಆಯ್ತು ಸರ್, ತರ್ಸ್ರಿ.
ನಿನ್ ನಿನ್ನೆ ಸಿ ಎಂ ಮೀಟಿಂಗ್ ನಲ್ಲಿ ಇದು ಚರ್ಚೆ ಬಂದಿದೆ.
ಎಸ್
ಹಾ, ನೀವು ಇಂಪಾರ್ಟೆಂಟ್ ಇದೆ ನೋಡಿ.
ಸರ್, ಕುಸುಬೆ ಮತ್ತೆ ಕಡಲೆ ಡಬಲ್ ಮಾಡಿದ್ದೇವೆ.
ಜೋಳ ಬಿ ತರ್ಸ್ ಸರ್, ಜೋಳ
ಜೋಳ ಬಿ ಇದೆ ಸರ್, ಜೋಳ ಮಾಡಿದ್ದೇವೆ.
ಜೋಳ.
ಜೋಳ ಹೆಚ್ಚಿಗೆ ಹಾಕಲ್ ಬಿಡ್ರಿ ನಿಮ್ಮಲ್ಲಿಂದು.
ಇಲ್ಲ, ಆದ್ರೂ ನಾವು ಇಟ್ಕೊಂಡಿದ್ದೇವೆ.
ಮತ್ ಬಿ ಜರ ಕಡ್ಡಿ ತರ್ಸ್ರಿ, ಕಡ್ಡಿ ಕುಸ್ಬಿ.
ತರ್ಸದ್ ತರ್ಸಲಿ ಯಾರ.
हाँ, बोले गन्ना धान तो पूरा ninety nine hundred percent तो बोल रहा हूँ मैं साहब को सामने।
अब हम डिस्ट्रिक्ट इंचार्ज मिनिस्टर ईश्वर खंडरे जी और रेवेन्यू मिनिस्टर और चीफ मिनिस्टर सिद्धरामैया जी कम से कम एक घंटा जापाड़, चिलरगी, जनवाड़ा, इस्लामपुर, ये नदी को जितने भी लगे हैं बीस पच्चीस गांव, पूरा हेलीकॉप्टर में बैठ के जितना लॉस हुआ देखे हैं। देखने के बाद गुलबर्गे में डिवीजन की मीटिंग हुई है। दस लाख हेक्टर ज़मीन खराब हुई है, जिसमें किसान पूरा हर तरीके से नष्ट हुआ है। बीजापुर आता है, गुलबर्गा आता है, यादगिर आता है, रायचूर आता है, हमारा बीदर डिस्ट्रिक्ट आता है। तो इसके लिए कल सिद्धरामैया जी जो एन डी आर एफ के नाम से उससे ज़्यादा double eight thousand five hundred rupees extra देंगे बोल के अनाउंस किए हैं। ये टोटली कम से कम अंदाज दो हज़ार करोड़ से ज़्यादा पैसा लग रहा है। तो कल पूरे पांच डिवीज़न के डी सी, सी ओ, पूरे मिनिस्टर्स, एम एल एस कल गुलबर्गा में मीटिंग की है। किसानों का जितना भी लॉस हुआ है पूरे पूरा किसानों के लिए देने के लिए अनाउंस हो गया है। तो मैं यहाँ पूरे ऑफिसर्स को स्ट्रिक्टली बोला हूँ, कोई भी किसान की ज़मीन लिस्ट में उनका नाम छूटना नहीं चाहिए, तो बाद में परेशान होते हैं। <clears throat> सत्रह हज़ार से लेके सत्ताईस हज़ार तक पैसा दे रहे हैं एक हेक्टर के हिसाब से। और दूसरी बात, अभी मैं जापान गांव में हूँ। ये गांव में पानी में कुछ आधा एरिया, दलित का एरिया डूब गया था। तो ये लोगों का डिमांड है कि यहाँ हाँ, अभी भी ऐसा हो सकता है, हमको यहाँ से शिफ्ट करो बोल के इनका डिमांड है। इसके लिए मैं एक मीटिंग लेके, क्योंकि ज़मीन गवर्नमेंट की नहीं है, गवर्नमेंट की ज़मीन है तो नीचे फिर पानी के एरिया में है, इनको होना है ऊपर साइड, तो ऊपर ज़मीन एस सी एस टी दलित में आते हैं तो इनको परचेज करके शिफ्ट करना पड़ता है। तो मैं मीटिंग करके डी सी से इमीडिएट इसका क्या एक्शन लेना है लूँगा। अभी मैं यहाँ से चिल्लरगी जा रहा हूँ, चिल्लरगी से जनवाड़े से होते हुए इस्लामपुर, यन्नली, ये सभी गाँवों के किसान थोड़ा सा परेशान है, उनको हिम्मत देने जा रहा हूँ। उनका पैसा तो फाइनल हो गया है, फिर भी कितने घर गिरे हैं, रोड, ड्रेन, लाइट, ट्रांसफार्मर, खंबे, ब्रिजेस बहुत जगह गिर गए हैं। उसका एस्टीमेट बनाने के लिए कल चीफ मिनिस्टर बोले हैं, वो पूरा होने के बाद वो भी काम हो जाएगा। बारिश के बारे में तो आपको मालूम है, पचास साल के बाद पहली बार इतना बारिश हुआ है बोल रहे हैं यहाँ पे। यहीं पे नहीं, पूरे देश भर में बारिश से बड़े बड़े सिटियाँ, दिल्ली, बॉम्बे, जयपुर, राजस्थान, आपका <clears throat> Hyderabad, आप ये पूरे सीटों में देख लो, पूरा पानी से भर के लोग परेशान हैं। इसको ज़रूर आप पब्लिक का भी सपोर्ट होना चाहिए और सरकार तो हंड्रेड परसेंट जरूर ज़रूर करेगी। थोड़ा बहुत टाइम लगेगा, आप थोड़ा सा एडजस्ट करना बोल के रिक्वेस्ट है।
सर, थोड़े किसान इंश्योरेंस भी भरे, क्या इंश्योरेंस भी क्लेम होगा?
इंश्योरेंस भी क्लेम होगा हंड्रेड परसेंट।
हम करे सकते थे सर।
किसानों का सबसे बड़ा मसला क्या है, फिफ्टी परसेंट किसान क्या है, अपना जमीन किसी दूसरे को करने दिए, तो पैसा गवर्नमेंट का क्या है, जिसके नाम पे जमीन है उसके अकाउंट को जाता है। तो सभी किसानों को बोलना था, हम करे हैं, हम पैसा लगाए हैं, हम पूरा टाइम दिए हैं, पूरे हमारा खून पसीना लगाए, फिर हमारा क्या होगा बोल के कई किसान आंखों में से पानी निकाल रहे थे। उसके लिए भी मैं चीफ मिनिस्टर से और हमारे डिस्ट्रिक्ट मिनिस्टर से, रेवेन्यू मिनिस्टर से बात करके इसका भी सोल्यूशन कुछ ना कुछ करेंगे।
सर।